2024-25ನೇ ಸಾಲಿನಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಪ್ರತಿ ವರ್ಷದಂತೆ ನಾವು ಫಲಪುಷ್ಪ ಪ್ರದರ್ಶನವನ್ನು ಈ ಬಾರಿ ಮಾಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಜಿಲ್ಲೆಯಲ್ಲಿ ವಿವಿಧ ತೋಟಗಾರಿಕೆ ಉತ್ಪನ್ನಗಳನ್ನು ಬೆಳೆದಂಥ ರೈತರು ಅವರು ಬೆಳೆದಂಥ ಉತ್ಪನ್ನಗಳನ್ನು ಇಲ್ಲಿ ಪ್ರದರ್ಶನ ಮಾಡುವಂಥದ್ದು, ಜೊತೆಗೆ ವಿವಿಧ ಅಲಂಕಾರಿಕ ಕುಂಡಗಳನ್ನು ನಾವು ತಯಾರು ಮಾಡಿ ಇಲ್ಲಿ ಇಟ್ಟಿದ್ದೇವೆ. ಒಟ್ಟ ಏನು ವಿವಿಧ ಹೂವಿನ ಒಂದು ಅಲಂಕಾರಗಳನ್ನು ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ಒಂದು ಗರುಡನ ಕೆಂಪು ಮೆಣಸಿನಕಾಯಿ ಉಪಯೋಗ ಮಾಡಿಕೊಂಡು ಗರುಡನ ಸಹಿತ ನಾವು ಮಾಡಿದ್ದೀವಿ. ಜೊತೆಗೆ ನಮ್ಮ ಏನು ಬಾಗಲಕೋಟೆ ಒಂದು ಜಿಲ್ಲೆಯ ಪಾರಂಪರಿಕ ಕ್ಷೇತ್ರವಾದ ಐಹೊಳೆ ಒಂದು ದುರ್ಗಾ ಟೆಂಪಲ್ನ ಸಹಿತ ನಾವು ಇಲ್ಲಿ ಮಾಡಿದ್ದೀವಿ. ಅದಕ್ಕೆ ಸಾಕಷ್ಟು 1 ಲಕ್ಷ ಗಟ್ಟಲೆ ನಾವು ಹೂಗಳನ್ನು ಅದನ್ನು ಉಪಯೋಗ ಮಾಡಿಕೊಂಡು ಅಲಂಕಾರ ಮಾಡಿದ್ವಿ. ಇದು ಬಹುಶಃ 3 ವರ್ಷ ನಡೆಯುವ 3 ದಿನ ನಡೆಯುವಂಥ ಒಂದು ಈ ಫಲಪುಷ್ಪ ಪ್ರದರ್ಶನಕ್ಕೆ ಜಿಲ್ಲೆಯ ಹಾಗೂ ಇತರೆ ಜಿಲ್ಲೆಯ ಒಂದು ಜನ ಬಂದು ಇದನ್ನು ನೋಡಿದ್ರೆ ಭಾಳ ಖುಷಿ ಆಗುತ್ತೆ ಅಂತೇಳಿ ನಾನು ಹೇಳ್ತೀನಿ. ಜೊತೆಗೆ ನಾನು ಈ ಒಂದು ಜಿಲ್ಲೆಯ ಜಿಲ್ಲಾ ಮಟ್ಟದ ತೋಟಗಾರಿಕೆ ಉಪನಿರ್ದೇಶಕ ರವೀಂದ್ರ ಹಕ್ಕಾಟಿ ಅಂತೇಳಿ.
Okay madam, thank you.